ರಾಜ್ಯಕ್ಕೆ ವಾರಕ್ಕೂ ಮುನ್ನವೇ ಮುಂಗಾರು ಪ್ರವೇಶವನ್ನ ಮಾಡಿರುವಂಥದ್ದು. ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ಧಾರಾಕಾರವಾಗಿ ಮುಂಗಾರು ಮಳೆ ತನ್ನ ಅಬ್ಬರವನ್ನ ಮುಂದುವರಿಸಿದೆ. ನಾವೀಗ Chikkamagaluru ಮತ್ತೆ ಮಂಗಳೂರನ್ನ ಸಂಪರ್ಕಿಸುವಂತಹ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತ ಮೂರನಲ್ಲಿದ್ದೇವೆ. ಈ ಒಂದು ಹೆದ್ದಾರಿಯ ಸ್ಥಿತಿಯನ್ನ ನಾವು ನೋಡ್ಬೋದು. ಏನು ಕಳೆದ ಇಪ್ಪತ್ತು ದಿನಗಳಿಂದ ಧಾರಾಕಾರವಾಗಿ ಮಳೆ ಆಗ್ತಿದೆ. ಅದರಲ್ಲೂ ರಾಜ್ಯಕ್ಕೆ ಮುಂಗಾರು ಪ್ರವೇಶ ಮಾಡಿದ ನಂತರ ಭಾರೀ ಪ್ರಮಾಣದಲ್ಲಿ ಬಿಟ್ಟು ಬಿಡದೆ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ನಾವೀಗ ಏನು ದೃಶ್ಯದಲ್ಲಿ ನೋಡ್ತಾ ಇದ್ದೇವೆ, ಇದು ಚಾರ್ಮಾಡಿ ಘಾಟ್ನ ತಿರುವಿನಲ್ಲಿರುವಂತಹ ದೃಶ್ಯ. ಇದು ಕಳೆದ ವರ್ಷವೂ ಕೂಡ ಈ ಒಂದು ಪ್ರದೇಶದಲ್ಲಿ ಕುಸಿತವಾಗಿತ್ತು. ಆದರೆ ಇದೀಗ ಮತ್ತೆ ಇಡೀ ಒಂದು ಪ್ರದೇಶ ಅಂದ್ರೆ ಗುಡ್ಡ ಏನಿದೆ ಅದೇ ಕುಸಿಯುವ ಒಂದು ಆತಂಕ ಈಗ ಸೃಷ್ಟಿಯಾಗಿರುವಂಥದ್ದು. ಕಳೆದ ವರ್ಷವೂ ಕೂಡ ಈ ಒಂದು ಭಾಗದಲ್ಲಿ ಕಲ್ಲು ಮತ್ತೆ ಮಣ್ಣು ಏನಿದೆ ಅದು ಸಂಪೂರ್ಣವಾಗಿ ಕುಸಿದು ರಸ್ತೆಗೆ ಅಡ್ಡಲಾಗಿ ಬಿದ್ದಿತ್ತು. ಈಗ ಇನ್ನುಳಿದಂತೆ ಬೃಹತ್ ಗಾತ್ರದ ಬಂಡೆಗಳು ಕೂಡ ಕುಸಿದು ಬೀಳುವ ಒಂದು ಆತಂಕ ಸೃಷ್ಟಿಯಾಗಿರುವಂಥದ್ದು. ಪ್ರಮುಖವಾಗಿ ಪಶ್ಚಿಮ ಘಟ್ಟ ಸಾಲೇನಿದೆ ಈ ಒಂದು ಭಾಗದಲ್ಲಿ ಧಾರಾಕಾರವಾಗಿ ಮಳೆಯಾಗುತ್ತೆ. ಅದರಲ್ಲೂ ಚಾರ್ಮಾಡಿ ಘಾಟ್ನಲ್ಲಂತೂ ಭಾರೀ ಪ್ರಮಾಣದಲ್ಲಿ ಮಳೆಯಾಗುತ್ತೆ. ಈಗ ಕೂಡ ಆ ಒಂದು ಮುನ್ಸೂಚನೆ ಕೂಡ ಸಿಕ್ಕಿರುವಂಥದ್ದು. ಯಾಕಂದ್ರೆ ಮೇ ತಿಂಗಳಿನಲ್ಲೇ ಈ ಒಂದು ಪ್ರದೇಶದಲ್ಲಿ ವಾಡಿಕೆ ಪ್ರಮಾಣದ ಅರವತ್ತ ಆರು ಪರ್ಸೆಂಟ್ ಅಷ್ಟು ಮಳೆಯಾಗಿದೆ. ಇನ್ನೂ ಕೂಡ ಅತಿ ದೊಡ್ಡ ಪ್ರಮಾಣದಲ್ಲಿ ಮಳೆ ಮಳೆ ಆಗುತ್ತೆ. ಅಂದ್ರೆ ಇನ್ನೂ ಕೂಡ ಮೂರು ತಿಂಗಳು ಮಳೆ ಇರುತ್ತೆ. ಆಗ ನಮ್ಮ ಸ್ಥಿತಿ ಏನು ಅಂತ ಇಲ್ಲಿನ ವಾಹನ ಸವಾರರಿರ್ಬೋದು ಅಥವಾ ಮಲೆನಾಡಿನ ಭಾಗದ ಜನಗಳು ಹೇಳ್ತಾ ಇರುವಂಥದ್ದು. ಪ್ರಮುಖವಾಗಿ ಈ ಒಂದು ಪ್ರದೇಶ ಏನಿದೆ ಈ ಪ್ರದೇಶ ಸಂಪೂರ್ಣವಾಗಿ ಕುಸಿದು ರಸ್ತೆಗೆ ಬೀಳುವಂತಹ ಒಂದು ಆತಂಕ ಈಗ ಮನೆ ಮಾಡಿರುವಂಥದ್ದು. ನಾವಿಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ದೇವೆ, ಕಲ್ಲುಗಳು ಕೂಡ ಇನ್ನೇನು ಕುಸಿಯುವ ಸ್ಥಿತಿಯಲ್ಲಿದೆ. ಆ ಕಲ್ಲು ಬಂಡೆಗಳು ಕುಸಿದ್ರೆ ನೇರವಾಗಿ ರಸ್ತೆಗೆ ಬಂದು ಬೀಳುತ್ತೆ. ಆ ಸಂದರ್ಭದಲ್ಲಿ ವಾಹನಗಳೇನಾದ್ರು ಇದ್ರೆ ನಡೆಯಬಹುದಂತ ಅತಿ ದೊಡ್ಡ ದುರಂತವೇ ಈ ಒಂದು ಜಾಗದಲ್ಲಿ ನಡೆಯುತ್ತೆ. ಇದನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಮಳೆಗಾಲ ಆರಂಭಕ್ಕೂ ಮುನ್ನವೇ ಜಿಲ್ಲಾಡಳಿತ ಕ್ರಮವನ್ನು ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಯಾವುದೇ ರೀತಿಯ ಕ್ರಮಗಳು ಇಲ್ಲಿ ಕಾಣಿಸ್ತಾ ಇಲ್ಲ. ಮೊದಲೇ ಏನು ವಾಡಿಕೆ ದಿನಾಂಕಕ್ಕೂ ಮೊದಲೇ ಮುಂಗಾರು ಈಗ ಪ್ರವೇಶವನ್ನ ಮಾಡಿದೆ. ಮೇ ತಿಂಗಳಿನಲ್ಲೇ ಅಬ್ಬರವನ್ನ ಮುಂದುವರಿಸಿದೆ. ಇನ್ನೂ ಕೂಡ ಮೂರು ತಿಂಗಳು ಮಳೆಯಾಗುತ್ತೆ. ಆಗ ಇಲ್ಲಿನ ಸ್ಥಿತಿ ಏನು ಅಂತ ಇಲ್ಲಿನ ವಾಹನ ಸವಾರರ ಜೊತೆಗೆ ಇಲ್ಲಿನ ಸುತ್ತಮುತ್ತಲಿನ ನಿವಾಸಿಗಳ ಆತಂಕವಾಗಿದೆ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, ಟಿವಿ ನೈನ್, Chikkamagaluru.